ಈ ಕಡೆ ಬನ್ನಿ, ತೋಟದೊಳಗೆ ನಿಂತ್ಕೊಳ್ಳೋಣ. ಆಗ್ತಾ ಇದೆಯಾ? ಹಾಂ. ನಮ್ಮದು ಕೃಷಿ ಪದ್ಧತಿ ಬಂದು ಕಾಡು ಕೃಷಿ ಅಂಥೇಳಿ. ಭಾಳ ಜನ ರೈತರು ಕಾಡು ಕೃಷಿ ಅಂದರೆ ಏನು ಅಂತ ಕನ್ಫ್ಯೂಸ್ ಆಗ್ಬಿಡ್ತವೆ. ಕಾಡು ಕೃಷಿ ಏನು ಅಂತ ಹೇಳಿದರೆ, ಇರೋಂಥ ಕಾಡುಗಳಲ್ಲಿ ನೀವು ಯಾವುದೇ ರೈತರು ಕೃಷಿ ಲ್ಯಾಂಡ್ಗಳಿಗೆ ಹೋದರೆ ಗಿಡ ಮರ ಇರ್ತವೆ. ಆ ಗಿಡ ಮರನ ಡ್ಯಾಮೇಜ್ ಮಾಡದೆ ಹಾಗೆಯೇ ಅದ್ರಾಗೆ ಬೆಳೆ ತೆಕ್ಕೊಳ್ಳೋಂಥ ಪದ್ಧತಿ, ಕಾಡು ಮರ ಉಳಿಸ್ಕೊಂಡು ಬೆಳೆ ತೆಗೆಯೋ ಪದ್ಧತಿಗೆ ಕಾಡು ಕೃಷಿ ಅಂತ ಹೇಳೋದು. ಕಾಡು ಕೃಷಿಯಿಂದ ಲಾಭ ಏನು ಅಂತ ಹೇಳಿದರೆ, ನಿಮ್ಮದು ಭೂಮಿ ಕಾಡೊಳಗೆ ಆರೋಗ್ಯವಾಗಿರ್ತದೆ ಕೃಷಿಯೊಳಗೆ. ಆಮೇಲೆ ಏನು ಅಂತ ಹೇಳಿದರೆ, ಈ ಕಾಡು ಕೃಷಿ ಪದ್ಧತಿ ಅಂತ ಹೇಳಿದರೆ ಬರೀ ಕಾಡಿದ್ದಲ್ಲಿ ಮಾತ್ರ ಮಾಡ್ಬೋದಾ, ಬೇರೆಯವ್ರು ಮಾಡೋಕ್ಕಾಗಲ್ವ ಅಂತ ಕೇಳ್ಬೋದು. ಹಾಗೇನಿಲ್ಲ. ನೀವು ಒಂದು ಜಾಗದಾಗೆ ಹೆಚ್ಚಿನ ಗಿಡಗಳನ್ನು ನೆಟ್ಟು ಅದನ್ನು ಕಾಡು ರೀತಿ ನೀವು ಅದನ್ನು ಅಭಿವೃದ್ಧಿ ಪಡಿಸಿದ್ರಿ ಅಂತ ಹೇಳಿದರೆ ಅದೇ ಕಾಡು ಕೃಷಿ ಅಂತೇಳಿ. ಕಾಡು ಕೃಷಿಲಿ ಏನು ಅಂತ ಹೇಳಿದರೆ, ಈ ಕೃಷಿಲಿ ಬೀಜ ಹಾಕೋದು, ಬೆಳೆ ತೆಗೆಯೋದು, ಮಧ್ಯದಾಗೆ ಏನು ಕೆಲಸ ಇರೋದಿಲ್ಲ. ನೀರು 1-2 ಸೀಸನ್ ನೀರು ಬಿಡಬೇಕಾಗುತ್ತೆ. ಆದರೆ ತಿಂಗಳಿಗೆ ಒಂದು ನೀರು, 2 ನೀರು ಬಿಡೋಂಥದ್ದು. ನನ್ನ ತೋಟದಾಗೆ ನಾನು ಇಡೀ ಬೇಸಿಗೆ ಸೀಸನ್ನಾಗೆ 4 ನೀರು ಬಿಡ್ತೀನಿ. ಮೇ ತಿಂಗಳ ಮಳೆ ಆಯಿತು ಅಂತ ಹೇಳಿದರೆ 3 ನೀರು ಬಿಡ್ತೀನಿ. ಯಾಕೆ ಅಂತ ಹೇಳಿದರೆ, ನನ್ನ ತೋಟದಾಗೆ ನೀವು ಟಾಫಿಗೆ ಹೋಗ್ಬೋದು, ಮೇಲೆ ನೋಡಿದರೆ ಕಾಡು ಮರಗಳಿದ್ದಾವೆ, ಎರಡನೇ ಹಂತದಾಗ ಅಡಿಕೆ ಮರ ಇದ್ದಾವೆ, ಮೂರನೇ ಹಂತದಾಗೆ ಜಾಯಿಕಾಯಿ ಮರ ಇದ್ದಾವೆ, ನಾಲ್ಕನೇ ಹಂತದಾಗ ಕಾಫಿ ಇದೆ. ಅದಕ್ಕಿಂತ ಕೆಳಗೆ ಬಂದರೆ ಹಿಪ್ಪಲಿ ಅಂತೇಳಿ ಒಂದು ಮೆಡಿಷನ್ ವೆರೈಟಿ, ಇದನ್ನೆಲ್ಲ ಬೆಳೆಸಿದ್ದೀನಿ. ಇದೆಲ್ಲ ಏನು ಅಂತ ಹೇಳಿದರೆ, ನೀರನ್ನು ಡ್ರೈ ಆಗೋಕ್ಕೆ ಬಿಡೋದಿಲ್ಲ, ನೆಲಕ್ಕೆ ಭಾಳ ಬಿಸಿಲು ಬೀಳೋದಿಲ್ಲ, ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಬೆಳಕು ಬರ್ತದೆ, ಬಿಟ್ಟರೆ ಬಿಸಿಲು ಬೀಳೋದಿಲ್ಲ. ಬಿಟ್ಟಿರೋ ನೀರು ಅಲ್ಲೇ ಸೇವ್ ಆಗಿರ್ತದೆ. ಮತ್ತು ಈ ಬೇರೆ ಕಾಫಿ, ಕಾಳುಮೆಣಸು, ಅಡಿಕೆ, ಕಾಡು ಮರ ಇವೆಲ್ಲವೂ ನೆಲದ ಮೇಲೆ ಒಂದು ಲೇಯರ್ ಎಲೆ ಉದುರಿಸಿಬಿಡುತ್ತೆ. ನಿಮಗೆ ಬೇಕಾದಷ್ಟು ಸಾವಯವ ನಿಮಗೆ ಇರೋ ಹೊರಗಡೆಯಿಂದ ತಂದು ಹಾಕೋಂಥ ಅವಶ್ಯಕತೆಯೇ ಇರೋದು. ನಮ್ಮ ಜಾಗದಾಗ ಎಲ್ಲೇ ನೋಡಿದರೂ ನಿಮಗೆ ಸಾವಯವ ಬಿದ್ದಿದೆ. ಇದೇನು ನಾನು ಕೃತಕವಾಗಿ ತಂದು ಹಾಕಿರೋಂಥದ್ದಲ್ಲ, ನ್ಯಾಚುರಲ್ಲಾಗಿ ಅಲ್ಲೇ ರೆಡಿಯಾಗಿ ಅಲ್ಲೇ ಬೀಳೋಂಥದ್ದು, ಅಲ್ಲೇ ಬೆಳೆಯೋದು, ಅಲ್ಲೇ ಬೀಳೋಂಥದ್ದು. ಇದೆಲ್ಲ ಈ ಏನು ಈ ಸಾವಯವಗಳು ಇವೆಲ್ಲ ಏನಿದ್ದಾವೆ ಸುಮ್ಮನೆ ಅಲ್ಲೇ ಗೊಬ್ಬರ ಹಾಕ್ತಾ ಇರ್ತವೆ. ಎರೆಹುಳಕ್ಕೆ ಆಹಾರ ಆಗುತ್ತೆ, ಹಾಕಿ 2 ತಿಂಗಳೊಳಗೆ ಎರೆಹುಳ ತಿಂದು ಗೊಬ್ಬರ ಮಾಡಿ ಹಾಕ್ಬಿಡ್ತವೆ. ಮತ್ತು ಈ ಕೃಷಿಲಿ ಏನು ಅಂತ ಹೇಳಿದರೆ, ನಿಮಗೆ ನೀರು ಕಡಿಮೆ ಸಾಕು, ಮತ್ತು ಗೊಬ್ಬರ ಹಾಕೋಂಥ ಕೆಲಸ ಇರೋದಿಲ್ಲ, ಅಗತ್ಯ ಮಾಡೋ ಕೆಲಸ ಇರೋದಿಲ್ಲ. ಏನು ಅಂಥೇಳಿದ್ರೆ ಗಿಡ ನಾಟಿ ಮಾಡೋಕ್ಕೊಂದು ಅದು ನೀವು ದೊಡ್ಡದು 2 ಅಡಿ 1.5 ಅಡಿ ಹೀಗೆ ಹೊಂಡ ಹೊಡಿಬೇಕು ಅಂತಿಲ್ಲ. ನಮ್ಮ ತೋಟದಾಗೆಲ್ಲ ನಾನು ಕಂಬುಗುಣಿ ಅಂತಾರೆ, ಹಾರೆಕೋಲಿಗೆ ಹೊಂಡ ಹೊಡೆದು ಗಿಡನ ನಾಟಿ ಮಾಡೋದು. ಆ ಪದ್ಧತಿ ಮಾಡಿದರೆ ನಿಮಗೆ ಸ್ವಲ್ಪ ಲೇಬರು ಉಳೀತದೆ ಮತ್ತು ತೊಡಗ್ಸೋ ಬಂಡವಾಳ ಉಳೀತದೆ. ಈ ಕೃಷಿಯೊಳಗೆ ಏನು ಅಂಥೇಳಿ ನೀವು ಎಷ್ಟು ಉಳಿಸ್ತೀರೋ ಅಷ್ಟು ಲಾಭ ಇದ್ದಂಗೆ. ನೀವು 2 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇರೋ ಜಾಗಕ್ಕೆ 4 ರೂಪಾಯಿ ಖರ್ಚು ಮಾಡಿದಿರಿ ಅಂತ ಹೇಳಿದ್ರೆ 2 ರೂಪಾಯಿ ಕಳ್ಕೊಂಡಿದ್ದೀರಿ ಅಂಥೇಳಿ. ಹಾಗಾಗಿ ಎಷ್ಟು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ಬರೋಂಥ ಕೃಷಿಗೆ ರೈತರು ಹೋದರೆ ಹೆಚ್ಚು ಲಾಭ ಆಗುತ್ತೆ. ನೀವು ಬಂದಿರೋ ಉತ್ಪತ್ತಿಲಿ ಅರ್ಧನ ಕೃಷಿಗೆ ಹಾಕ್ತೀರಿ ಅಂತ ಹೇಳಿದರೆ ನಿಮಗೆ ಅದರಿಂದ ಉಳಿತಾಯ ಕಡಿಮೆ ಆಗ್ತಾ ಬರ್ತದೆ. ಮತ್ತು ಈ ಬಾಗಾಯ್ತು ಅಂತ ಹೇಳಿದರೆ ಬರೀ ಅಡಿಕೆ ಒಂದಿತ್ತು ಅಥವಾ ಇನ್ನೊಂದು ಬಾಳೆ ಇತ್ತು ಅಂದರೆ ಅದು ಬಾಗಾಯ್ತು ಆಗೋದಿಲ್ಲ. ಬಾಗಾಯ್ತು ಅಂತ ಹೇಳಿದ್ರೆ ನಿಮ್ಮ ಬಾಗಾಯ್ತಾಗೆ ಅಡಿಕೆ ಇರಬೇಕು, ಬಾಳೆ ಇರಬೇಕು, ಕಾಫಿ ಇರಬೇಕು, ಜಾಯಿಕಾಯಿ ಇರಬೇಕು, ಲವಂಗ ಇರಬೇಕು, ಕಾಳುಮೆಣಸು ಇರಬೇಕು. ನಿಮ್ಮ ತೋಟಕ್ಕೆ ಹೋದರೆ ಒಂಥರ ATM ಇದ್ದಂಗೆ ಇರಬೇಕು. ವರ್ಷದ 365 ದಿವಸನೂ ಎಂಥ ಇಲ್ಲ ಅಂಥೇಳಿದ್ರೆ 10 ಲಿಂಬೆಹಣ್ಣು ಮನೆ ತಂದ್ರಿ ಅಂತ ಹೇಳಿದರೆ ಇವತ್ತಿನ ರೇಟಾಗೆ 4 ರೂಪಾಯಿ 5 ರೂಪಾಯಿ ಇದೆ, 50 ರೂಪಾಯಿ ಮನೆ ಬಂತು ಅಂತ. ನೀವು ತೋಟಕ್ಕೆ ಹೋಗಬೇಕಾದ್ರೂ ಬರೀ ಕೈಲಿ ಹೋಗೋ ಹಾಗಿಲ್ಲ, ವಾಪಸ್ ಬರ್ಬೇಕಾದ್ರೂ ಸಹ ನೀವು ಬರೀ ಕೈಲಿ ಬರೋ ಹಾಗಿಲ್ಲ. ಏನಾರು ಒಂದು ಲಾಸ್ಟ್ ಏನಿಲ್ಲ ಅಂದ್ರೆ ಒಂದು 50 ರೂಪಾಯಿದಾರು ಏನಾರು ಒಂದು ಉತ್ಪನ್ನನ ಮನೆ ಥರ ಹಂಗಿರಬೇಕು. ಈ ರೀತಿ ಕೃಷಿ ಮಾಡ್ಕೊಂಡ್ರೆ ರೈತರಿಗೆ ಸುಲಭ ಆಗುತ್ತೆ, ಲೇಬರ್ ಉಳೀತದೆ, ನೀರು ಉಳೀತದೆ, ಮತ್ತು ರೈತನಿಗೆ ಒಂದಷ್ಟು ಟೈಮ್ ಉಳೀತದೆ, ಜೀವನ ಆರಾಮಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ನನ್ನ ಜೀವನ ಹಾಗೇ ಇದೆ, ನಾವು ಹೆಚ್ಚು ಕೃಷಿ ಮಾಡೋದಿಲ್ಲ. ಹಾಗೆ ಅಂಥೇಳಿ ಇನ್ಕಮ್ಮಿಗೇನು ಕಡಿಮೆ ಇಲ್ಲ. ಆಧುನಿಕ ಕೃಷಿ ಮಾಡಿ ಭಾಳ ಕೃಷಿಗೆ ಹಣ ಹಾಕಿ ಏನು ರೈತರು ಹಣ ತಗೊಳ್ತಾ ಇದ್ದಾರೋ ವಾಪಸ್ಸು, ಅದಕ್ಕಿಂತ ಜಾಸ್ತಿನೇ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಹಣನ ಪಡ್ಕೊಳ್ತಾ ಇದ್ದೀನಿ. ನಂದು ಅಡಿಕೆ ತೋಟ ಬಂದು ಒಂದು ಮರಕ್ಕೆ 2.5 kg ಅಡಿಕೆ ಇಳುವರಿ ಇದೆ. ಕಾಳುಮೆಣಸು ಬಂದು ಅವರೇಜ್ 1.5 kg ಇದೆ. ಕಾಫಿ ಇದೆ ನನ್ನ ಹತ್ರ ಒಂದು 4-4.5 ಸಾವಿರ ಗಿಡ ಇದೆ. ಒಂದು 20-22 ಕ್ವಿಂಟಲ್ ಕಾಫಿ ತೆಗಿತೀನಿ. ಒಂದು 250 ಜಾಯಿಕಾಯಿ, 100 ಲವಂಗ ಇದೆ. ಇವೆಲ್ಲ ಈಗ ಫಸಲಿಗೆ ಶುರುವಾಗಿದ್ದಾವೆ. ನೆಕ್ಸ್ಟ್ ಭಾಳ ನಿರೀಕ್ಷೆ ಇದೆ ನನಗೆ ಟನ್ಗಟ್ಟಲೆ ಜಾಯಿಕಾಯಿ ಬೆಳಿಬೇಕು ಅಂತ. ನೋಡಬೇಕೇನಾಗುತ್ತೆ ಅಂತ. ಈಗಂತೂ ಸ್ಟಾರ್ಟಿಂಗಾಗಿ ಇಳುವರಿ ಚೆನ್ನಾಗಿದೆ, ನೆಕ್ಸ್ಟ್ ಅದನ್ನು ನಿರೀಕ್ಷೆ ಮಾಡ್ತಾಯಿದ್ದೀನಿ.